ಸೊ ನಾನೀಗಾಗಲೇ ಮಾಹಿತಿಯನ್ನು ನೀಡ್ತಾ ಇದ್ದೆ ವೀಕ್ಷಕರೇ, ಈ ಪ್ರಧಾನಿ ಮೋದಿ ಅವರ ಇವತ್ತಿನ ವೇಳಾಪಟ್ಟಿ ಯಾವ ರೀತಿ ಇದೆ, ಎಷ್ಟೊತ್ತಿಗೆ ಎಲ್ಲಿಂದ ಬರ್ತಾರೆ, ಏನು ಎತ್ತ ಅಂತ ಹೇಳಿ. ಸೊ ಆ ಪ್ರಕಾರವಾಗಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿಯೇ ಈ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ನಿಂದ ಪ್ರಧಾನಿ ಮೋದಿ ಅವರು ನೇರವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿಟಿ ರೈಲ್ವೆ ಸ್ಟೇಷನ್ಗೆ ಬರಲಿಕ್ಕಿದ್ದಾರೆ. ಅಲ್ಲಿ ಮೂರು ವಂದೇ ಭಾರತ್ ಟ್ರೈನ್ಗಳಿಗೆ ಹಸಿರು ನಿಶಾನೆಯನ್ನು ತೋರಿಸ್ಲಿಕ್ಕಿದ್ದಾರೆ. ಅಲ್ಲಿಂದ ನೇರವಾಗಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್, ನೂತನವಾಗಿ ನಿರ್ಮಾಣಗೊಂಡಿರುವಂತಹ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಬಂದು ಹಳದಿ ಲೈನ್ ಮೆಟ್ರೋ ಟ್ರೈನ್ಗೆ ಇವತ್ತು ಚಾಲನೆಯನ್ನು ನೀಡಲಿಕ್ಕಿದ್ದಾರೆ, ಉದ್ಘಾಟನೆ ಆಗುತ್ತೆ. ಸೊ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಬಂದು ಅವರು ಮೆಟ್ರೋ ಸ್ಟೇಷನ್ ಹಳದಿ ಲೈನ್ ಇದಕ್ಕೆ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ ಇವತ್ತು. ಅಲ್ಲಿಂದ ನೇರವಾಗಿ ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋ ಮೂಲಕ ತೆರಳಲಿಕ್ಕಿದ್ದಾರೆ. ಒಂದು ಗಂಟೆಯ ಮೆಟ್ರೋ ಪ್ರಯಾಣವನ್ನು ಪ್ರಧಾನಿ ಮೋದಿ ಅವರು ಕೈಗೊಳ್ಳಲಿಕ್ಕಿದ್ದಾರೆ. ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮೂರನೇ ಹಂತದ ಮೆಟ್ರೋ ಕಾಮಗಾರಿಗೆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ I I I T auditorium electronic ಸಿಟಿಯಲ್ಲಿ. ಆಮೇಲೆ ಸಾರ್ವಜನಿಕರನ್ನು ಉದ್ದೇಶಿಸಿ ಪ್ರಧಾನಿ ಮೋದಿ ಅವರು ಭಾಷಣ ಕೂಡ ಮಾಡಲಿಕ್ಕಿದ್ದಾರೆ. ಅಲ್ಲಿಂದ ನೇರವಾಗಿ ಮತ್ತೆ ಎಚ್ ಎ ಎಲ್ ಏರ್ಪೋರ್ಟ್ಗೆ ಬಂದು ದೆಹಲಿಗೆ ವಾಪಸ್ ಆಗ್ಲಿಕ್ಕಿದ್ದಾರೆ. ಸೊ ಈ ರೀತಿ ವೇಳಾಪಟ್ಟಿ ಇದೆ. ಸೊ ಇದಕ್ಕೆ ಹೊಂದ್ಕೊಂಡಂತೆ ಎಲ್ಲೆಲ್ಲಿ ಕಾರ್ಯಕ್ರಮ ಇದೆ ಅಲ್ಲಿ ಎಲ್ಲ ಕಡೆನೂ ಈಗಾಗಲೇ ರೋಡ್ ಕ್ಲೋಸ್ ಮಾಡಿದ್ದಾರೆ. Lalbagh west gate, main gate ಎಲ್ಲ ಕ್ಲೋಸ್ ಆಗಿದೆ. ಜಯನಗರ ಮೇನ್ ರೋಡ್ ಕ್ಲೋಸ್, ಎಲ್ಲ ಕಡೆನೂ ಕೂಡ ಪರ್ಯಾಯ ಮಾರ್ಗ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದಷ್ಟು ಈ ಮಾರ್ಗ ಬಳಸ್ಕೊಂಡು ಯಾರೆಲ್ಲ ಓಡಾಡ್ತೀರಿ ಸ್ವಲ್ಪ ಈ ಮಾರ್ಗಗಳನ್ನ ಅವಾಯ್ಡ್ ಮಾಡಿದರೆ ಒಳ್ಳೇದು ನಿಮಗೆ. ಎಲ್ಲಿ ಅಪ್ ಟು ಬನಶಂಕರಿಯಿಂದ ಈ ಸಿಲ್ಕ್ ಬೋರ್ಡ್ವರೆಗೂ ಬಹುತೇಕ ರೋಡ್ಗಳು ಕ್ಲೋಸ್ ಆಗಿರುತ್ತೆ. ಪ್ರಧಾನಿ ಮೋದಿ ಅವರು ಬಂದು ಹೋಗೋವರೆಗೂ ಎಲ್ಲ ರೋಡ್ಗಳು ಕ್ಲೋಸ್. ಈ ಕಡೆ ಲಾಲ್ಬಾಗ್ ಮೇನ್ ರೋಡ್ ಸೇರಿದಂತೆ ಪ್ರಧಾನಿ ಮೋದಿ ಅವರು ಸಂಚರಿಸುವ ರಸ್ತೆ ಎಲ್ಲವನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ನೋಡಿ, ಪೊಲೀಸ್ ಅಧಿಕಾರಿಗಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಹತ್ತು ಸಾವಿರ ಪೊಲೀಸರ ನಿಯೋಜನೆಯಾಗಿದೆ ವೀಕ್ಷಕರೇ ಪ್ರಧಾನಿ ಮೋದಿ ಅವರ ಈ ಕಾರ್ಯಕ್ರಮಕ್ಕೆ. ಹತ್ತು ಸಾವಿರ ಪೊಲೀಸರು, ಹೆಜ್ಜೆ ಹೆಜ್ಜೆಗೂ ಪೊಲೀಸರ ಹದ್ದಿನ ಕಣ್ಣಿರುತ್ತೆ. ಎಲ್ಲ ಕಡೆನೂ ಕೂಡ ಹೆಚ್ಚಿನ ಭದ್ರತೆಯ ನಿಗಾ ವಹಿಸಲಾಗಿದೆ. ಪ್ರಧಾನಿ ಮೋದಿ ಅವರು ಈಗ ಮೇಕ್ರಿ ಸರ್ಕಲ್ಗೆ ಆಗಮಿಸಿದ್ದಾರೆ.
ಸೊ ಅಲ್ಲಿ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಮೇಕ್ರಿ ಸರ್ಕಲ್, ಚಾಲುಕ್ಯ ಸರ್ಕಲ್ ಮೂಲಕ ರೈಲ್ವೆ ನಿಲ್ದಾಣಕ್ಕೆ ಪ್ರಧಾನಿ ಮೋದಿ ಅವರು ಹೋಗ್ಲಿಕ್ಕಿದ್ದಾರೆ. ಮೇಕ್ರಿ ಸರ್ಕಲ್ ಅಲ್ಲಿ ಸದ್ಯಕ್ಕೆ ಮೋದಿ ಮೋದಿ ಅನ್ನುವಂತಹ ಘೋಷಣೆ ಮನೆ ಮಾಡಿದೆ. ಸಾವಿರಾರು ಕಾರ್ಯಕರ್ತರು ಪ್ರಧಾನಿ ಮೋದಿ ಅವರನ್ನ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಪ್ರಧಾನಿ ಮೋದಿ ಅವರನ್ನ ಸ್ವಾಗತಿಸಿದ್ದಾರೆ. ಈಗ ಕಾರಿನ ಮೂಲಕ ರೈಲ್ವೆ ನಿಲ್ದಾಣದ ಕಡೆ ಪ್ರಯಾಣ ಬೆಳೆಸಲಿಕ್ಕಿದ್ದಾರೆ ಪ್ರಧಾನಿ ಮೋದಿ ಅವರು. ಇನ್ನ ಸಾರ್ವಜನಿಕ ವಾಹನಗಳ ಸಂಚಾರ ಕೂಡ ಬಂದ್ ಮಾಡಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಕಾರ್ಯಕ್ರಮ ನಡೆಯುತ್ತೆ. ಸಾರ್ವಜನಿಕರ ಓಡಾಟಕ್ಕೆ ಬದಲಿ ಮಾರ್ಗ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇನ್ನ ಪ್ರಧಾನಮಂತ್ರಿಗಳ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ಪೊಲೀಸರ ಭದ್ರತೆ ವ್ಯವಸ್ಥೆ. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ನೇತೃತ್ವದಲ್ಲಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಾಲ್ಕು ಜಾಯಿಂಟ್ ಕಮಿಷನರ್, ನಾಲ್ಕು ಜಂಟಿ ಪೊಲೀಸ್ ಆಯುಕ್ತರು, ಹತ್ತು ಡಿ ಸಿ ಪಿಗಳಿದ್ದಾರೆ, ಐವತ್ತು ಎ ಸಿ ಪಿಗಳು, ಇನ್ನೂರು ಇನ್ಸ್ಪೆಕ್ಟರ್ಗಳು, ಆರ್ನೂರ ಐವತ್ತು ಪಿ ಎಸ್ ಐಗಳು ಸೇರಿದಂತೆ ಹತ್ತು ಸಾವಿರ ಪೊಲೀಸರ ನಿಯೋಜನೆಯಾಗಿದೆ ಪ್ರಧಾನಿ ಮೋದಿ ಅವರ ಕಾರ್ಯಕ್ರಮಕ್ಕೆ. ಇದರ ಜೊತೆಗೆ C A R, K S R P ತುಕಡಿಗಳ ನಿಯೋಜನೆಯನ್ನು ಕೂಡ ಮಾಡಲಾಗಿದೆ. ಜಯನಗರ, ಜೆ ಪಿ ನಗರ ಬಳಿ ಚೆಕ್ ಪೋಸ್ಟ್ಗಳ ಸ್ಥಾಪನೆ ಕೂಡ ಆಗಿದೆ. ಸುಮಾರು ಐವತ್ತು ಚೆಕ್ ಪೋಸ್ಟ್ಗಳಿದೆ. ಈಗಾಗಲೇ ಬಂದೋಬಸ್ತ್ ಬಗ್ಗೆ ಕಮಿಷನರ್ ನಿಗಾವಹಿಸಿದ್ದಾರೆ, ಪರಿಶೀಲನೆಯನ್ನು ನಡೆಸಿದ್ದಾರೆ. ನಿನ್ನೆಯೇ ಬಂದೋಬಸ್ತ್ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ಆಗಿರುವಂಥದ್ದು. ರಾತ್ರಿ ಇಡೀ ನಗರದಲ್ಲಿ ಆಯ್ದ ರಸ್ತೆಗಳಲ್ಲಿ ನಾಕಾಬಂದಿ ಹಾಕಿ ವಾಹನಗಳ ತಪಾಸಣೆ ಕೂಡ ನಡೆದಿದೆ. ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ನಿಗಾ ವಹಿಸುವುದಕ್ಕೆ ಸೂಚನೆ ಕೂಡ ಬಂದಿದೆ. ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಮುಗಿಯುವವರೆಗೂ ಎಲ್ಲ ಕಡೆ ಹದ್ದಿನ ಕಣ್ಣು. ಸೊ ನಾನೀಗಾಗಲೇ ಮಾಹಿತಿಯನ್ನ ನೀಡ್ತಾ ಇದ್ದೆ ವೀಕ್ಷಕರೇ, ಈ ಪ್ರಧಾನಿ ಮೋದಿ ಅವರ ಇವತ್ತಿನ ವೇಳಾಪಟ್ಟಿ ಯಾವ ರೀತಿ ಇದೆ, ಎಷ್ಟೊತ್ತಿಗೆ ಎಲ್ಲಿಂದ ಬರ್ತಾರೆ, ಏನು ಎತ್ತ ಅಂತ ಹೇಳಿ. ಸೊ ಆ ಪ್ರಕಾರವಾಗಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿಯೇ ಈ ಎಚ್ ಕ್ಯೂ ಟಿ ಸಿ ಹೆಲಿಪ್ಯಾಡ್ನಿಂದ ಪ್ರಧಾನಿ ಮೋದಿ ಅವರು ನೇರವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿಟಿ ರೈಲ್ವೆ ಸ್ಟೇಷನ್ಗೆ ಬರಲಿಕ್ಕಿದ್ದಾರೆ. ಅಲ್ಲಿ ಮೂರು ವಂದೇ ಭಾರತ್ ಟ್ರೈನ್ಗಳಿಗೆ ಹಸಿರು ನಿಶಾನೆಯನ್ನು ತೋರಿಸ್ಲಿಕ್ಕಿದ್ದಾರೆ. ಅಲ್ಲಿಂದ ನೇರವಾಗಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್, ನೂತನವಾಗಿ ನಿರ್ಮಾಣಗೊಂಡಿರುವಂತಹ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಬಂದು ಹಳದಿ ಲೈನ್ ಮೆಟ್ರೋ ಟ್ರೈನ್ಗೆ ಇವತ್ತು ಚಾಲನೆಯನ್ನು ನೀಡಲಿಕ್ಕಿದ್ದಾರೆ. ಉದ್ಘಾಟನೆ ಆಗುತ್ತೆ.
ಸೊ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಬಂದು ಅವರು ಮೆಟ್ರೋ ಸ್ಟೇಷನ್ ಹಳದಿ ಲೈನ್ ಇದಕ್ಕೆ ಚಾಲನೆಯನ್ನು ಕೊಡ್ಲಿಕ್ಕಿದ್ದಾರೆ ಇವತ್ತು. ಅಲ್ಲಿಂದ ನೇರವಾಗಿ ಎಲೆಕ್ಟ್ರಾನಿಕ್ ಸಿಟಿಗೆ ಮೆಟ್ರೋ ಮೂಲಕ ತೆರಳಲಿಕ್ಕಿದ್ದಾರೆ. ಒಂದು ಗಂಟೆಯ ಮೆಟ್ರೋ ಪ್ರಯಾಣವನ್ನು ಪ್ರಧಾನಿ ಮೋದಿ ಅವರು ಕೈಗೊಳ್ಳಲಿಕ್ಕಿದ್ದಾರೆ. ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮೂರನೇ ಹಂತದ ಮೆಟ್ರೋ ಕಾಮಗಾರಿಗೆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ I I I T auditorium electronic ಸಿಟಿಯಲ್ಲಿ. ಆಮೇಲೆ ಸಾರ್ವಜನಿಕರನ್ನು ಉದ್ದೇಶಿಸಿ ಪ್ರಧಾನಿ ಮೋದಿ ಅವರು ಭಾಷಣ ಕೂಡ ಮಾಡಲಿಕ್ಕಿದ್ದಾರೆ. ಅಲ್ಲಿಂದ ನೇರವಾಗಿ ಮತ್ತೆ ಎಚ್ ಎ ಎಲ್ ಏರ್ಪೋರ್ಟ್ಗೆ ಬಂದು ದೆಹಲಿಗೆ ವಾಪಸ್ ಆಗ್ಲಿಕ್ಕಿದ್ದಾರೆ. ಸೊ ಈ ರೀತಿ ವೇಳಾಪಟ್ಟಿ ಇದೆ. ಸೊ ಇದಕ್ಕೆ ಹೊಂದ್ಕೊಂಡಂತೆ ಎಲ್ಲೆಲ್ಲಿ ಕಾರ್ಯಕ್ರಮ ಇದೆ ಅಲ್ಲಿ ಎಲ್ಲ ಕಡೆನೂ ಈಗಾಗಲೇ ರೋಡ್ ಕ್ಲೋಸ್ ಮಾಡಿದ್ದಾರೆ. Lalbagh west gate, main gate ಎಲ್ಲ ಕ್ಲೋಸ್ ಆಗಿದೆ. ಜಯನಗರ ಮೇನ್ ರೋಡ್ ಕ್ಲೋಸ್. ಎಲ್ಲ ಕಡೆನೂ ಕೂಡ ಪರ್ಯಾಯ ಮಾರ್ಗ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದಷ್ಟು ಈ ಮಾರ್ಗ ಬಳಸ್ಕೊಂಡು ಯಾರೆಲ್ಲ ಓಡಾಡ್ತೀರಿ ಸ್ವಲ್ಪ ಈ ಮಾರ್ಗಗಳನ್ನ ಅವಾಯ್ಡ್ ಮಾಡಿದರೆ ಒಳ್ಳೇದು ನಿಮಗೆ. ಎಲ್ಲಿ ಅಪ್ ಟು ಬನಶಂಕರಿಯಿಂದ ಈ ಸಿಲ್ಕ್ ಬೋರ್ಡ್ವರೆಗೂ ಬಹುತೇಕ ರೋಡ್ಗಳು ಕ್ಲೋಸ್ ಆಗಿರುತ್ತೆ. ಪ್ರಧಾನಿ ಮೋದಿ ಅವರು ಬಂದು ಹೋಗೋವರೆಗೂ ಎಲ್ಲ ರೋಡ್ಗಳು ಕ್ಲೋಸ್. ಈ ಕಡೆ ಲಾಲ್ಬಾಗ್ ಮೇನ್ ರೋಡ್ ಸೇರಿದಂತೆ ಪ್ರಧಾನಿ ಮೋದಿ ಅವರು ಸಂಚರಿಸುವ ರಸ್ತೆ ಎಲ್ಲವನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ನೋಡಿ, ಪೊಲೀಸ್ ಅಧಿಕಾರಿಗಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಹತ್ತು ಸಾವಿರ ಪೊಲೀಸರ ನಿಯೋಜನೆಯಾಗಿದೆ ವೀಕ್ಷಕರೇ ಪ್ರಧಾನಿ ಮೋದಿ ಅವರ ಈ ಕಾರ್ಯಕ್ರಮಕ್ಕೆ. ಹತ್ತು ಸಾವಿರ ಪೊಲೀಸರು, ಹೆಜ್ಜೆ ಹೆಜ್ಜೆಗೂ ಪೊಲೀಸರ ಹದ್ದಿನ ಕಣ್ಣಿರುತ್ತೆ. ಎಲ್ಲ ಕಡೆನೂ ಕೂಡ ಹೆಚ್ಚಿನ ಭದ್ರತೆಯ ನಿಗಾ ವಹಿಸಲಾಗಿದೆ. ಪ್ರಧಾನಿ ಮೋದಿ ಅವರು ಈಗ ಮೇಕ್ರಿ ಸರ್ಕಲ್ಗೆ ಆಗಮಿಸಿದ್ದಾರೆ. ಸೊ ಅಲ್ಲಿ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಮೇಕ್ರಿ ಸರ್ಕಲ್, ಚಾಲುಕ್ಯ ಸರ್ಕಲ್ ಮೂಲಕ ರೈಲ್ವೆ ನಿಲ್ದಾಣಕ್ಕೆ ಪ್ರಧಾನಿ ಮೋದಿ ಅವರು ಹೋಗ್ಲಿಕ್ಕಿದ್ದಾರೆ. ಮೇಕ್ರಿ ಸರ್ಕಲ್ ಅಲ್ಲಿ ಸದ್ಯಕ್ಕೆ ಮೋದಿ ಮೋದಿ ಅನ್ನುವಂತಹ ಘೋಷಣೆ ಮನೆ ಮಾಡಿದೆ. ಸಾವಿರಾರು ಕಾರ್ಯಕರ್ತರು ಪ್ರಧಾನಿ ಮೋದಿ ಅವರನ್ನ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಪ್ರಧಾನಿ ಮೋದಿ ಅವರನ್ನ ಸ್ವಾಗತಿಸಿದ್ದಾರೆ. ಈಗ ಕಾರಿನ ಮೂಲಕ ರೈಲ್ವೆ ನಿಲ್ದಾಣದ ಕಡೆ ಪ್ರಯಾಣ ಬೆಳೆಸಲಿಕ್ಕಿದ್ದಾರೆ ಪ್ರಧಾನಿ ಮೋದಿ ಅವರು. ಇನ್ನ ಸಾರ್ವಜನಿಕ ವಾಹನಗಳ ಸಂಚಾರ ಕೂಡ ಬಂದ್ ಮಾಡಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಕಾರ್ಯಕ್ರಮ ನಡೆಯುತ್ತೆ. ಸಾರ್ವಜನಿಕರ ಓಡಾಟಕ್ಕೆ ಬದಲಿ ಮಾರ್ಗ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಇನ್ನ ಪ್ರಧಾನಮಂತ್ರಿಗಳ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ಪೊಲೀಸರ ಭದ್ರತೆ ವ್ಯವಸ್ಥೆ. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ನೇತೃತ್ವದಲ್ಲಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಾಲ್ಕು ಜಾಯಿಂಟ್ ಕಮಿಷನರ್, ನಾಲ್ಕು ಜಂಟಿ ಪೊಲೀಸ್ ಆಯುಕ್ತರು, ಹತ್ತು ಡಿ ಸಿ ಪಿಗಳಿದ್ದಾರೆ, ಐವತ್ತು ಎ ಸಿ ಪಿಗಳು, ಇನ್ನೂರು ಇನ್ಸ್ಪೆಕ್ಟರ್ಗಳು, ಆರುನೂರ ಐವತ್ತು ಪಿ ಎಸ್ ಐಗಳು ಸೇರಿದಂತೆ ಹತ್ತು ಸಾವಿರ ಪೊಲೀಸರ ನಿಯೋಜನೆಯಾಗಿದೆ ಪ್ರಧಾನಿ ಮೋದಿ ಅವರ ಕಾರ್ಯಕ್ರಮಕ್ಕೆ. ಇದರ ಜೊತೆಗೆ C A R, K S R P ತುಕಡಿಗಳ ನಿಯೋಜನೆಯನ್ನು ಕೂಡ ಮಾಡಲಾಗಿದೆ. ಜಯನಗರ, ಜೆ ಪಿ ನಗರ ಬಳಿ ಚೆಕ್ ಪೋಸ್ಟ್ಗಳ ಸ್ಥಾಪನೆ ಕೂಡ ಆಗಿದೆ. ಸುಮಾರು ಐವತ್ತು ಚೆಕ್ ಪೋಸ್ಟ್ಗಳಿದೆ. ಈಗಾಗಲೇ ಬಂದೋಬಸ್ತ್ ಬಗ್ಗೆ ಕಮಿಷನರ್ ನಿಗಾವಹಿಸಿದ್ದಾರೆ, ಪರಿಶೀಲನೆಯನ್ನು ನಡೆಸಿದ್ದಾರೆ. ನಿನ್ನೆಯೇ ಬಂದೋಬಸ್ತ್ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ಆಗಿರುವಂಥದ್ದು. ರಾತ್ರಿ ಇಡೀ ನಗರದಲ್ಲಿ ಆಯ್ದ ರಸ್ತೆಗಳಲ್ಲಿ ನಾಕಾಬಂದಿ ಹಾಕಿ ವಾಹನಗಳ ತಪಾಸಣೆ ಕೂಡ ನಡೆದಿದೆ. ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ನಿಗಾ ವಹಿಸುವುದಕ್ಕೆ ಸೂಚನೆ ಕೂಡ ಬಂದಿದೆ. ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಮುಗಿಯುವವರೆಗೂ ಎಲ್ಲ ಕಡೆ ಹದ್ದಿನ ಕಣ್ಣು.